ಆಗಿದ್ದೀರಾ? ಆಮೇನ್. ದೇವರಿಗಾಗಿ ಬದುಕುವಾಗ ಕೆಲವು ಬಾಗಿಲು ದೇವರು ನಿನಗಾಗಿ ತೆರೆದಿಕ್ತಾನೆ, ಅದನ್ನು ಯಾರು ಕೂಡ ನಿನ್ನನ್ನು ಮುಚ್ಚಕ್ಕಾಗುವುದಿಲ್ಲ. ಎರಡನೇದಾಗಿ ನಾವು ನೋಡಿದ್ವಿ, ದೇವರು ಮುಚ್ಚಿದರೆ ನೋಬಡಿ ಓಪನ್ ಮಾಡಕ್ ಸಾಧ್ಯ, ಯಾರು ಓಪನ್ ಮಾಡಕ್ಕಾಗಲ್ಲ. ದೇವರು ಮುಚ್ಚಿದ ಬಾಗಿಲು ಮುಚ್ಚಿದೆ ಅಷ್ಟೇ, ತೆರೆಯಕ್ಕಾಗಲ್ಲ. ಹಾಲೆಲೂಯಾ. ಮೂರು ವಿಷಯಗಳನ್ನು ನೋಡಿದ್ವಿ, ದೇವರೇ ತೆರೆಯುವಂಥದ್ದು. ಒಂದು ಹೃದಯವನ್ನು ತೆರೆಯುತ್ತಾನೆ. ಯಾವ ಹೃದಯವನ್ನು ನಾವು ತೆರೆಯಕ್ಕಾಗಲ್ಲ. ನೀನ್ ಹತ್ತು ಪ್ರಸಂಗ ಮಾಡು, ನೀನ್ ಗೋಳಾಡಿ ಪ್ರಸಂಗ ಮಾಡು, ನೀನ್ ಕಿಚ್ಚು ಪ್ರಸಂಗ ಮಾಡು, ಎಷ್ಟೇ ಪವರ್ಫುಲ್ ಪ್ರಸಂಗ ಮಾಡಿದ್ರು ಕೂಡ ಹೃದಯ ತೆರೆಯೋದು ದೇವರೇ, ಹೃದಯ ತೆರೆಯೋದು ದೇವರೇ, ದೇವರೇ ಕಾರ್ಯ ಮಾಡಬೇಕು. ಎರಡನೇದಾಗಿ ನೋಡಿದ್ವಿ, ದೇವರು ನಿನ್ನ ಹೃದಯವನ್ನ ನೀ ತೆರೆದು ಕೊಟ್ಟಿಲ್ಲ ಅಂದ್ರೆ, ನಿನ್ನ ಹೃದಯವನ್ನ ಕಠಿಣಪಡಿಸಿಕೊಂಡ್ರೆ ಆತ ನಿನ್ನ ಹೃದಯವನ್ನ ಒಡೆಯುತ್ತಾನೆ. ಮೂರನೇದಾಗಿ ನಾವು ನೋಡಿದ್ವಿ, ದೇವರಿಗಾಗಿ ಸೇವೆ ಮಾಡುವವರಿಗೋಸ್ಕರ ಅವರಿಗೆ ಕೆಲವು ಬಾಗಿಲನ್ನ ದೇವರು ತೆರೆದುಕೊಡುತ್ತಾನೆ. ನಾಲ್ಕನೇದಾಗಿ ನೋಡಿದ್ವಿ.